ಸೌತ್ ಆಫ್ರಿಕಾ, ಬಹುಶಃ ಎಲ್ಲ ಕ್ರಿಕೆಟ್ ಪ್ರೇಮಿಗಳು ಈ ಹೆಸರನ್ನು ಕೇಳಿಯೇ ಇರುತ್ತಾರೆ. 1992ರ ವಿಶ್ವಕಪ್ ಟೂರ್ನಿಯಲ್ಲಿ ವರ್ಲ್ಡ್ ಕಪ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಈ ತಂಡ ಇಲ್ಲಿಯವರೆಗೂ ಒಂದೇ ಒಂದು ODI ಮತ್ತು T20 world cup ಗೆದ್ದಿಲ್ಲ. ಹಾಗಂತ ಈ ತಂಡವೇನು ದುರ್ಬಲ ತಂಡವೇನೂ ಅಲ್ಲ. ಈ ತಂಡಕ್ಕೆ ಬ್ಯಾಡ್ ಲಕ್ ಅನ್ನುವುದು ಕೈ ಕೊಡದೇ ಇದ್ದಿದ್ದರೆ ಇವತ್ತು ವಿಶ್ವ ಕ್ರಿಕೆಟ್ನಲ್ಲಿ ಬಲಾಢ್ಯ ತಂಡಗಳಾಗಿರುವ ಭಾರತ ಮತ್ತು ಆಸ್ಟ್ರೇಲಿಯಾವನ್ನು ಹಿಂದಿಕ್ಕಿ ಈ ಹರಿಣಿಗಳು ನಂಬರ್ 1 ತಂಡ ಎಂದು ಅನಿಸಿಕೊಳ್ಳುತ್ತಿದ್ದರು. ಆದರೆ ಏನು ಮಾಡುವುದು ಹೇಳಿ, ಈ ತಂಡಕ್ಕೆ ದುರದೃಷ್ಟ ಅನ್ನುವುದು ಬಿಟ್ಟು ಬಿಡದೆ ಕಾಡುತ್ತಲೇ ಇದೆ. ಅದು 1992ರ ವಿಶ್ವಕಪ್ನ ಸಮಯ. ಆ ಟೂರ್ನಿಯಲ್ಲಿ ಪಾದಾರ್ಪಣೆ ಮಾಡಿದ ಈ ತಂಡ ಲೀಗ್ ಹಂತದಲ್ಲಿ ಚೆನ್ನಾಗಿಯೇ ಆಡಿ ಇಂಗ್ಲೆಂಡ್ ತಂಡದ ವಿರುದ್ಧ ಸೆಮಿಫೈನಲ್ ಆಡಲು ಹೋಗುತ್ತದೆ. ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ತಂಡವನ್ನು ಕೇವಲ 256 ರನ್ಗಳಿಗೆ ಕಟ್ಟಿ ಹಾಕುತ್ತದೆ. ಬಳಿಕ ಬ್ಯಾಟ್ ಮಾಡಿದ ದಕ್ಷಿಣ ಆಫ್ರಿಕಾ ತಂಡ ಉತ್ತಮವಾಗಿ ಆಡಿ 6 ವಿಕೆಟ್ಗೆ 232 ರನ್ಗಳನ್ನು ಗಳಿಸಿರುತ್ತದೆ. ಈ ಸಮಯದಲ್ಲಿ ಗೆಲ್ಲಲು 13 ಬಾಲ್ಗಳಲ್ಲಿ 22 ರನ್ಗಳ ಸುಲಭದ ಗುರಿ ಇದ್ದು, ಸೌತ್ ಆಫ್ರಿಕಾ ಕೈಯಲ್ಲಿ ಇನ್ನೂ 4 ವಿಕೆಟ್ಗಳು ಇರುತ್ತವೆ. 21 ಬಾಲ್ಗಳಿಗೆ 21 ರನ್ ಗಳಿಸಿದ ಬ್ರಿಯಾನ್ ಮ್ಯಾಕ್ಮಿಲನ್ ಮತ್ತು 10 ಬಾಲ್ಗೆ 13 ರನ್ ಗಳಿಸಿದ ಡೇವಿಡ್ ರಿಚರ್ಡ್ಸನ್ ಕ್ರೀಸ್ನಲ್ಲಿ ಇರುತ್ತಾರೆ. ಇಂಥ ಸಮಯದಲ್ಲಿ ಜೋರಾಗಿ ಮಳೆ ಬಂದು ಆಟ ನಿಂತು ಹೋಗುತ್ತದೆ. ಸ್ವಲ್ಪ ಸಮಯದ ನಂತರ ಮಳೆ ನಿಂತ ಮೇಲೆ ಆಟ ಪುನರಾರಂಭವಾಗುತ್ತದೆ. ಆಗ ಸ್ಕೋರ್ ಬೋರ್ಡ್ ನೋಡಿದರೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಒಂದು ಬಾಲ್ಗೆ 22 ರನ್ಗಳ ಗುರಿಯನ್ನು ದಕ್ಷಿಣ ಆಫ್ರಿಕಾ ಗಳಿಸಬೇಕಾಗಿರುತ್ತದೆ. ಈ ಅಸಾಧ್ಯವಾದ ರನ್ ಚೇಸ್ ಮಾಡುವುದು ಹೇಗಂತ ನೀವೇ ಹೇಳಿ. ಇದಕ್ಕೆ ತಾನೇ ಹೇಳುವುದು ದಕ್ಷಿಣ ಆಫ್ರಿಕಾ ತಂಡವನ್ನು ಬ್ಯಾಡ್ ಲಕ್ ತಂಡ ಎಂದು. ಸುಲಭವಾಗಿ ಗೆದ್ದು ಫೈನಲ್ಗೆ ಹೋಗಬೇಕಿದ್ದ ಈ ತಂಡ ಆ ದಿನ ಮಳೆಯಿಂದಾಗಿ ಟೂರ್ನಿಯಿಂದಲೇ ಹೊರಬೀಳುತ್ತದೆ. ಈ ಪಂದ್ಯದಿಂದಲೇ ಸೌತ್ ಆಫ್ರಿಕಾ ತಂಡಕ್ಕೆ ICC ಟೂರ್ನಿಗಳ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯದಲ್ಲಿ ಬ್ಯಾಡ್ ಲಕ್ ಅನ್ನುವುದು ಶುರುವಾಗುತ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಸೌತ್ ಆಫ್ರಿಕಾ ತಂಡದ ಬ್ಯಾಡ್ ಲಕ್ ಸ್ಟೋರಿಯನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. 1996ರ ವರ್ಲ್ಡ್ ಕಪ್ ಪಂದ್ಯ ಭಾರತ ಮತ್ತು ಶ್ರೀಲಂಕಾ ತಂಡದ ಜಂಟಿ ಆಶ್ರಯದಲ್ಲಿ ನಡೆಯುತ್ತದೆ. ಈ ಪಂದ್ಯಾವಳಿಗಳಲ್ಲಿ ಸೌತ್ ಆಫ್ರಿಕಾ ತಂಡವು ಲೀಗ್ ಹಂತದ ಪಂದ್ಯಗಳಲ್ಲಿ ಚೆನ್ನಾಗಿಯೇ ಆಡಿ ಕ್ವಾರ್ಟರ್ ಫೈನಲ್ ತಲುಪುತ್ತದೆ. ಕ್ವಾರ್ಟರ್ ಫೈನಲ್ನಲ್ಲಿ ಇದರ ಎದುರಾಳಿ ವೆಸ್ಟ್ ಇಂಡೀಸ್ ತಂಡ. ವೆಸ್ಟ್ ಇಂಡೀಸ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿ 268 ರನ್ಗಳಿಗೆ 8 ವಿಕೆಟ್ ಕಳೆದುಕೊಂಡರೆ, ನಂತರ ಬ್ಯಾಟಿಂಗ್ಗೆ ಇಳಿದ ಸೌತ್ ಆಫ್ರಿಕಾ 245 ರನ್ಗೆ ಆಲ್ಔಟ್ ಆಗಿ ಆ ವಿಶ್ವಕಪ್ ಟೂರ್ನಿಯಿಂದಲೂ ಬ್ಯಾಡ್ ಲಕ್ನಿಂದ ಹೊರಬೀಳುತ್ತದೆ. ಬಳಿಕ ಇಂಗ್ಲೆಂಡ್ ನೆಲದಲ್ಲಿ 1999ರ ವರ್ಲ್ಡ್ ಕಪ್ ಪಂದ್ಯಾವಳಿಗಳು ನಡೆಯುತ್ತವೆ. ಈ ಟೂರ್ನಿಯಲ್ಲೂ ಸೌತ್ ಆಫ್ರಿಕಾ ತಂಡ ಲೀಗ್ ಹಂತದ ಪಂದ್ಯಗಳಲ್ಲಿ ಚೆನ್ನಾಗಿಯೇ ಆಡಿ ಸೆಮಿಫೈನಲ್ನಲ್ಲಿ ಮತ್ತೊಮ್ಮೆ ತನ್ನ ಬದ್ಧ ಎದುರಾಳಿ ಆಸ್ಟ್ರೇಲಿಯಾ ತಂಡವನ್ನು ಎದುರಿಸುತ್ತದೆ.
ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ತಂಡ ಕೇವಲ 213 ರನ್ಗಳಿಗೆ ಆಸ್ಟ್ರೇಲಿಯಾವನ್ನು ಆಲ್ಔಟ್ ಮಾಡಿ ಸುಲಭದ ರನ್ ಚೇಸ್ ಮಾಡಲು ಬ್ಯಾಟಿಂಗ್ಗೆ ಇಳಿಯುತ್ತದೆ. ಕಡೆಯ 6 ಬಾಲ್ಗಳಲ್ಲಿ ಸೌತ್ ಆಫ್ರಿಕಾ ತಂಡ ಗೆಲ್ಲಲು ಕೇವಲ 9 ರನ್ಗಳ ಅಗತ್ಯವಿದ್ದು, ದೈತ್ಯ ಆಟಗಾರರಾದ ಲ್ಯಾನ್ಸ್ ಕ್ಲೂಸ್ನರ್ ಕ್ರೀಸ್ನಲ್ಲಿ ಇರುತ್ತಾರೆ. ಕಡೆಯ ಓವರನ್ನು ಬೌಲಿಂಗ್ ಮಾಡಲು ಬಂದ ಡೆಮಿನ್ ಫ್ಲೆಮಿಂಗ್ ಅವರ ಮೊದಲ ಎರಡು ಎಸೆತವನ್ನು ಬೌಂಡರಿಗೆ ಅಟ್ಟಿ ಲ್ಯಾನ್ಸ್ ಕ್ಲೂಸ್ನರ್ 8 ರನ್ ಗಳಿಸುತ್ತಾರೆ. ಆಗ ಸ್ಕೋರ್ ಬೋರ್ಡ್ನಲ್ಲಿ ಎರಡು ತಂಡಗಳ ಸ್ಕೋರ್ ಸಮವಾಗಿರುತ್ತದೆ. ಇನ್ನು 4 ಬಾಲ್ಗಳಲ್ಲಿ 1 ರನ್ ಹೊಡೆದು ದಕ್ಷಿಣ ಆಫ್ರಿಕಾ ಫೈನಲ್ಗೆ ಹೋಗುತ್ತೇವೆ ಎನ್ನುವ ವಿಶ್ವಾಸದಲ್ಲಿರುತ್ತದೆ. ಇತ್ತ ಆಸ್ಟ್ರೇಲಿಯಾ ಆಟಗಾರರು ಈ ಪಂದ್ಯವನ್ನು ನಾವು ಸೋಲುತ್ತೇವೆ ಎನ್ನುವ ಮನಸ್ಥಿತಿಗೆ ಬಂದು ಬಿಟ್ಟಿರುತ್ತಾರೆ. ಆದರೆ ಸೌತ್ ಆಫ್ರಿಕಾಕ್ಕೆ ದುರಾದೃಷ್ಟ ಅನ್ನುವುದು ಎಲ್ಲೂ ಬಿಡುವುದಿಲ್ಲ. 2 ಬಾಲಿಗೆ 2 ಬೌಂಡರಿ ಹೊಡೆದು ಬ್ಯಾಟಿಂಗ್ ಮಾಡುತ್ತಿದ್ದ ಕ್ಲೂಸ್ನರ್ ಮೂರನೇ ಬಾಲನ್ನು ಡಿಫೆಂಡ್ ಮಾಡಿ ಕ್ರೀಸ್ ಕಾಯ್ದುಕೊಂಡಿರುತ್ತಾರೆ. ಉಳಿದಿರುವ 3 ಬಾಲ್ಗೆ ಕೇವಲ 1 ರನ್ ಹೊಡೆದರೆ ಸೌತ್ ಆಫ್ರಿಕಾಕ್ಕೆ ಫೈನಲ್ ಟಿಕೆಟ್ ಎನ್ನುವ ಸಂದರ್ಭದಲ್ಲಿ ನಾಲ್ಕನೇ ಎಸೆತವನ್ನು ನಾನ್ ಸ್ಟ್ರೈಕ್ ಎಂಡ್ಗೆ ಸ್ಟ್ರೈಟಾಗಿ ಹೊಡೆದು ಕ್ಲೂಸ್ನರ್ 1 ರನ್ ಕದಿಯುವ ಭರದಲ್ಲಿ ಬೇಗನೆ ಓಡಿ ಬರುತ್ತಾರೆ. ಆದರೆ ಈ ಕಡೆ ನಾನ್ ಸ್ಟ್ರೈಕ್ ಎಂಡ್ನಲ್ಲಿ ಇದ್ದ ಅಲೆನ್ ಡೊನಾಲ್ಡ್ ಅವರು ಓಡಲು ತಡ ಮಾಡಿದ್ದರಿಂದ ರನ್ಔಟ್ಗೆ ಬಲಿಯಾಗಿ ಪಂದ್ಯ ಡ್ರಾನಲ್ಲಿ ಅಂತ್ಯಗೊಳ್ಳುತ್ತದೆ. ಲೀಗ್ ಹಂತದಲ್ಲಿ ಸೌತ್ ಆಫ್ರಿಕಾವನ್ನು ಸೋಲಿಸಿದ ಆಸ್ಟ್ರೇಲಿಯಾವೇ ಫೈನಲ್ ಆಡಲು ಅರ್ಹ ತಂಡವೆಂದು ಮ್ಯಾಚ್ ರೆಫರಿಗಳು ಘೋಷಿಸಿಬಿಡುತ್ತಾರೆ. ಇಲ್ಲಿಗೆ ಮತ್ತೊಂದು ಬ್ಯಾಡ್ ಲಕ್ನಿಂದ ದಕ್ಷಿಣ ಆಫ್ರಿಕಾ ತಂಡ ಈ ಟೂರ್ನಿಯಿಂದಲೂ ಹೊರಬೀಳಬೇಕಾಗುತ್ತದೆ. ಮತ್ತೆ 4 ವರ್ಷಗಳ ನಂತರ ತನ್ನ ನೆಲದಲ್ಲೇ 2003ರ ವಿಶ್ವಕಪ್ ಪಂದ್ಯಾವಳಿಯನ್ನು ದಕ್ಷಿಣ ಆಫ್ರಿಕಾ ತಂಡ ತನ್ನ ನೆಲದಲ್ಲೇ ನಡೆಸುತ್ತದೆ. ಶತಾಯಗತಾಯ ಈ ಬಾರಿ ವಿಶ್ವಕಪ್ಪನ್ನು ಗೆಲ್ಲಲೇಬೇಕು ಎಂದು ಗುರಿ ಹೊಂದಿದ ದಕ್ಷಿಣ ಆಫ್ರಿಕಾ ಬ್ಯಾಡ್ ಲಕ್ ಅಂದರೆ ಲೀಗ್ ಹಂತದಲ್ಲಿಯೇ ಅದು ಈ ಟೂರ್ನಿಯಿಂದಲೇ ಹೊರಬೀಳುತ್ತದೆ. ತನ್ನ ನೆಲದಲ್ಲಿಯೇ ವಿಶ್ವಕಪ್ ಗೆಲ್ಲುವ ಕನಸು ಭಗ್ನವಾಗುತ್ತದೆ. 2007ರ ವಿಶ್ವಕಪ್ ಪಂದ್ಯ ವೆಸ್ಟ್ ಇಂಡೀಸ್ ನೆಲದಲ್ಲಿ ನಡೆಯುತ್ತದೆ. ಈ ಪಂದ್ಯಾವಳಿಗಳಲ್ಲಿ ಸೌತ್ ಆಫ್ರಿಕಾ ತಂಡ ತುಂಬ ಅದ್ಭುತವಾಗಿ ಆಡಿ ಲೀಗ್ ಹಂತದ ಎಲ್ಲ ಪಂದ್ಯಗಳನ್ನು ಗೆದ್ದು ಮತ್ತದೇ ಸಾಂಪ್ರದಾಯಿಕ ಎದುರಾಳಿ ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಸೆಣಸಲು ಬರುತ್ತದೆ. ಆಸ್ಟ್ರೇಲಿಯಾದ ಶಾನ್ ಟೈಟ್ ಮತ್ತು ಗ್ಲೆನ್ ಮೆಕ್ರಾತ್ ಅವರ ಮಾರಕ ಬೌಲಿಂಗಿಂದಾಗಿ ಸೌತ್ ಆಫ್ರಿಕಾ ತಂಡವು ಕೇವಲ 149 ರನ್ಗಳಿಗೆ ತನ್ನ ಎಲ್ಲ ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತದೆ. ಈ ಸುಲಭದ ಗುರಿಯನ್ನು ಬೆನ್ನತ್ತಿದ ಆಸ್ಟ್ರೇಲಿಯಾ ತಂಡ 31.3 ಬಾಲ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು ಗೆದ್ದು ಬೀಗಿದ ಆಸ್ಟ್ರೇಲಿಯಾ ತಂಡ ಸೌತ್ ಆಫ್ರಿಕಾ ತಂಡವನ್ನು ಟೂರ್ನಿಯಿಂದ ಹೊರಹಾಕುತ್ತದೆ. ಮತ್ತೊಮ್ಮೆ ಬ್ಯಾಡ್ ಲಕ್ ಎನ್ನುವ ಹಣೆಪಟ್ಟಿಯೊಂದಿಗೆ ಸೌತ್ ಆಫ್ರಿಕಾ ತಂಡ ಹೊರ ನಡೆಯುತ್ತದೆ. 2011ರ ವಿಶ್ವಕಪ್ ಪಂದ್ಯ ನಮ್ಮ ಭಾರತ ನೆಲದಲ್ಲೇ ನಡೆಯುತ್ತದೆ. ಈ ಟೂರ್ನಿಯಲ್ಲಿ ದಕ್ಷಿಣ ಆಫ್ರಿಕಾ ತಂಡ ಮತ್ತದೇ ಲೀಗ್ನಲ್ಲಿ ಚೆನ್ನಾಗಿ ಆಡಿ ಕ್ವಾರ್ಟರ್ ಫೈನಲ್ನಲ್ಲಿ ನ್ಯೂಜಿಲೆಂಡ್ ತಂಡವನ್ನು ಎದುರಿಸುತ್ತದೆ. ನ್ಯೂಜಿಲೆಂಡ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿ 221 ರನ್ಗಳಿಗೆ 8 ವಿಕೆಟ್ ಕಳೆದುಕೊಂಡರೆ, ನಂತರ ಬ್ಯಾಟಿಂಗ್ಗೆ ಇಳಿದ ದಕ್ಷಿಣ ಆಫ್ರಿಕಾ ಈ ಸುಲಭದ ಮೊತ್ತವನ್ನು ಚೇಂಜ್ ಮಾಡದೆ 172 ರನ್ಗಳಿಗೆ ಆಲ್ಔಟ್ ಆಗಿ ಈ ಟೂರ್ನಿಯಲ್ಲೂ ಸಹ ದುರಾದೃಷ್ಟವನ್ನು ಬೆನ್ನಿಗಂಟಿಸಿಕೊಂಡು ಟೂರ್ನಿಯಿಂದ ಹೊರನಡೆಯುತ್ತದೆ.
ಇನ್ನೂ ಮುಗಿದಿಲ್ಲ ಈ ಸೌತ್ ಆಫ್ರಿಕಾದ ಗೋಳಿನ ಕತೆ, ಹಾಗೆ ಕೇಳುತ್ತಾ ಹೋಗಿ. 2015ರ ವರ್ಲ್ಡ್ ಕಪ್ಪನ್ನು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ತಂಡಗಳು ಜಂಟಿಯಾಗಿ ಈ ಟೂರ್ನಿಯನ್ನು ಆಯೋಜನೆ ಮಾಡಿರುತ್ತವೆ. ಈ ಟೂರ್ನಿಯಲ್ಲಿ ದಕ್ಷಿಣ ಆಫ್ರಿಕಾ ಮತ್ತದೇ ಚೆನ್ನಾಗಿ ಆಡಿ ಸೆಮಿಫೈನಲ್ಗೆ ಏರುತ್ತದೆ. ಆದರೆ ಈ ಸೆಮಿಫೈನಲ್ನಲ್ಲಿ ಸಾಂಪ್ರದಾಯಿಕ ಎದುರಾಳಿ ಆಸ್ಟ್ರೇಲಿಯಾ ಬಿಟ್ಟು ಅದಕ್ಕೆ ನ್ಯೂಜಿಲೆಂಡ್ ತಂಡ ಎದುರಾಗುತ್ತದೆ. ನ್ಯೂಜಿಲೆಂಡ್ ತಂಡದ ವಿರುದ್ಧ ಟಾಸ್ ಗೆದ್ದ ಆಫ್ರಿಕಾ ತಂಡ ನಾವು ಬ್ಯಾಟಿಂಗ್ ಮಾಡುತ್ತೇವೆ ಎಂದು ಹೇಳಿ ಬ್ಯಾಟಿಂಗ್ ಇಳಿಯುತ್ತದೆ. 38 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 216 ರನ್ ಹೊಡೆದು ಸುಸ್ಥಿತಿಯಲ್ಲಿರುತ್ತದೆ. ಈ ಸಮಯದಲ್ಲಿ ಮಳೆ ಬಂದು ಸ್ವಲ್ಪ ಸಮಯದವರೆಗೂ ಆಟ ನಿಲ್ಲುತ್ತದೆ. ಮಳೆ ನಿಂತ ಮೇಲೆ ಸಮಯದ ಅಭಾವದಿಂದಾಗಿ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಈ ಪಂದ್ಯವನ್ನು 43 ಓವರ್ಗಳಿಗೆ ಸೀಮಿತ ಮಾಡುತ್ತಾರೆ. ಮತ್ತೆ ಬ್ಯಾಟಿಂಗ್ಗೆ ಇಳಿದ ಸೌತ್ ಆಫ್ರಿಕಾ ತಂಡ 43 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 281 ರನ್ ಗಳಿಸುತ್ತಾರೆ. ನಂತರ ಬ್ಯಾಟಿಂಗ್ಗೆ ಇಳಿದ ನ್ಯೂಜಿಲೆಂಡ್ ತಂಡಕ್ಕೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ 43 ಓವರ್ಗಳಲ್ಲಿ ಗೆಲ್ಲಲು 298 ರನ್ ಹೊಡೆಯಬೇಕಿರುತ್ತದೆ. ಆದರೆ ಕೊನೆಯ ಓವರ್ನಲ್ಲಿ ಲಕ್ ಅನ್ನುವುದು ನ್ಯೂಜಿಲೆಂಡ್ ಕಡೆಗಿರುತ್ತದೆ. 43ನೇ ಓವರ್ ಬೌಲಿಂಗ್ ಮಾಡಲು ಆಗಿನ ವಿಶ್ವದ ನಂಬರ್ 1 ಬೌಲರ್ ಡೈಲ್ ಸ್ಟೈನ್ ಕೈಗೆ ಕ್ಯಾಪ್ಟನ್ ಚೆಂಡನ್ನು ಕೊಡುತ್ತಾರೆ. ಕಡೆಯ 6 ಬಾಲ್ಗಳಲ್ಲಿ ನ್ಯೂಜಿಲೆಂಡ್ಗೆ ಗೆಲ್ಲಲು 12 ರನ್ಗಳ ಅಗತ್ಯವಿರುತ್ತದೆ. ಈ ಸನ್ನಿವೇಶದಲ್ಲಿ ಮೊದಲ 2 ಬಾಲ್ ಹಾಕಿದ ಡೈಲ್ ಸ್ಟೈನ್ 2 ರನ್ ಬಿಟ್ಟುಕೊಡುತ್ತಾರೆ. ಮೂರನೇ ಎಸೆತವನ್ನು ಸ್ಪಿನ್ನರ್ ಡೆನೆಲ್ ವೆಟೋರಿ ಬೌಂಡರಿಗೆ ಹೊಡೆಯುತ್ತಾರೆ. ನಾಲ್ಕನೇ ಎಸೆತಕ್ಕೆ ಸಿಂಗಲ್ ರನ್ ಹೊಡೆದು ಕಡೆಯ 2 ಬಾಲ್ ಆಡಲು ಗ್ರಾಂಟ್ ಎಲಿಯಟ್ಗೆ ಬಿಟ್ಟುಕೊಡುತ್ತಾರೆ. ಆವಾಗ 2 ಬಾಲ್ಗೆ 5 ರನ್ಗಳ ಅವಶ್ಯ ಇರುತ್ತದೆ. ಇತ್ತ ವಿಶ್ವದ ನಂಬರ್ 1 ಬೌಲರ್ ಡೇಲ್ ಸ್ಟೈನ್ ಹೇಗಾದರೂ ಮಾಡಿ ಈ ವಿಕೆಟನ್ನು ಉರುಳಿಸಬೇಕೆಂದು ತುಂಬ ವೇಗವಾಗಿ ಬ್ಯಾಟ್ಮನ್ಸ್ ಕಡೆಗೆ ಬೌಲಿಂಗ್ ಮಾಡುತ್ತಾರೆ. ಅಲ್ಲಿಗೆ ದಕ್ಷಿಣ ಆಫ್ರಿಕಾದ ಈ ವಿಶ್ವಕಪ್ ಗೆಲ್ಲುವ ಕನಸು ಕೂಡ ಭಗ್ನವಾಗುತ್ತದೆ. ಗ್ರಾಂಟ್ ಎಲಿಯಟ್ ಆ ಎಸೆತವನ್ನು ಸಿಕ್ಸರ್ಗೆ ಅಟ್ಟುತ್ತಾರೆ. ಗೆದ್ದ ಖುಷಿಯಲ್ಲಿ ನ್ಯೂಜಿಲೆಂಡ್ ತಂಡವಿದ್ದರೆ, ಇತ್ತ ಸೌತ್ ಆಫ್ರಿಕಾದ ಎಲ್ಲ ಆಟಗಾರರು ಮೈದಾನದಲ್ಲಿಯೇ ಕಣ್ಣೀರು ಹಾಕುತ್ತಾ ತಮ್ಮ ಬ್ಯಾಡ್ ಲಕ್ನೊಂದಿಗೆ ಹೊರ ನಡೆಯುತ್ತಾರೆ. ಕ್ರಿಕೆಟ್ ಜನಕರ ನಾಡು ಇಂಗ್ಲೆಂಡ್ನಲ್ಲಿ 2019ರ ವರ್ಲ್ಡ್ ಕಪ್ ಪಂದ್ಯಗಳು ನಡೆಯುತ್ತವೆ. ದಕ್ಷಿಣ ಆಫ್ರಿಕಾ ತಂಡ ಈ ಟೂರ್ನಿಯಲ್ಲಿ ಅಷ್ಟೇನು ಸದ್ದು ಮಾಡಲಿಲ್ಲ. ತಾನು ಆಡಿದ 9 ಪಂದ್ಯಗಳಲ್ಲಿ ಕೇವಲ 3 ಪಂದ್ಯಗಳನ್ನು ಮಾತ್ರ ಗೆದ್ದು ಲೀಗ್ ಹಂತದಲ್ಲಿಯೇ ಟೂರ್ನಿಯಿಂದ ಹೊರಬೀಳುತ್ತದೆ. ಇನ್ನು ನಮ್ಮ ಭಾರತ ನೆಲದಲ್ಲೇ ನಡೆದ 2023ರ ವರ್ಲ್ಡ್ ಕಪ್ ಪಂದ್ಯಗಳಲ್ಲಿ ದಕ್ಷಿಣ ಆಫ್ರಿಕಾದ ಇತಿಹಾಸ ನೋಡಿದರೆ, ತಾನು ಆಡಿದ 9 ಪಂದ್ಯಗಳಲ್ಲಿ 7 ಪಂದ್ಯ ಗೆದ್ದು ಸೆಮಿಫೈನಲ್ಗೆ ಲಗ್ಗೆ ಇಡುತ್ತದೆ. ಇದರ ಬ್ಯಾಡ್ ಲಕ್ಗೆ ಎದುರಾಳಿಯಾಗಿ ಮತ್ತದೇ ಆಸ್ಟ್ರೇಲಿಯಾ ತಂಡವೇ ಬರುತ್ತದೆ. ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ನಾವು ಬ್ಯಾಟಿಂಗ್ ಮಾಡುವುದೇ ಸರಿ, ರನ್ ಚೇಸ್ ಪ್ರೆಷರ್ ಇರಲ್ಲ ಎಂದು ಮೊದಲು ಬ್ಯಾಟಿಂಗ್ ಮಾಡುತ್ತಾರೆ. ಆದರೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ಗಳು ಕೈಕೊಟ್ಟಿದ್ದರಿಂದ ಸೌತ್ ಆಫ್ರಿಕಾ 24 ರನ್ಗಳಿಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟದ ಸ್ಥಿತಿಯಲ್ಲಿರುತ್ತದೆ.
ಆವಾಗ ಜೊತೆಯಾದ ಕ್ಲಾಸೆನ್ 47 ರನ್ ಮತ್ತು ಡೇವಿಡ್ ಮಿಲ್ಲರ್ 101 ರನ್ ಹೊಡೆದು ಆಸ್ಟ್ರೇಲಿಯಾಕ್ಕೆ 212 ರನ್ಗಳ ಗುರಿಯನ್ನು ನೀಡುತ್ತಾರೆ. ಈ ಅಲ್ಪ ಮೊತ್ತವನ್ನು ಚೇಸ್ ಮಾಡಲು ಇಳಿದ ಆಸ್ಟ್ರೇಲಿಯಾ ಮೊದಲ ವಿಕೆಟ್ಗೆ 60 ರನ್ಗಳ ಜೊತೆಯಾಟದಲ್ಲಿರುತ್ತದೆ. ನಂತರ ಆಸ್ಟ್ರೇಲಿಯಾನೂ ಸಹ ನಿಯಮಿತವಾಗಿ ವಿಕೆಟ್ ಕಳೆದುಕೊಂಡು ಸೋಲಿನ ಭೀತಿಯಲ್ಲಿರುತ್ತದೆ. ಆದರೆ ಬೌಲರ್ಗಳಾದ ಪ್ಯಾಟ್ ಕಮಿನ್ಸ್ ಮತ್ತು ಮಿಚೆಲ್ ಸ್ಟಾರ್ಕ್ ಉತ್ತಮವಾದ ಎಚ್ಚರಿಕೆಯ ಆಟವಾಡಿ 47.2 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು ಆಸ್ಟ್ರೇಲಿಯಾವನ್ನು ಅಂತಿಮವಾಗಿ ವಿಜಯದ ದಡ ಸೇರಿಸುತ್ತಾರೆ. ದುರದೃಷ್ಟ, ದಕ್ಷಿಣ ಆಫ್ರಿಕಾ ತಂಡ 2023ರ ವರ್ಲ್ಡ್ ಕಪ್ನಲ್ಲೂ ಕೈಗೆ ಬಂದ ತುತ್ತನ್ನು ಬಾಯಿಗೆ ಹಾಕಿಕೊಳ್ಳದೆ ಎಡವುತ್ತಾರೆ. ಇದು ಮೆನ್ಸ್ ಕ್ರಿಕೆಟ್ನ ಕಥೆಯಾದರೆ, ಇದೇ ವರ್ಷ ಇದೇ ತಿಂಗಳಿನ ನವೆಂಬರ್ 2ರಲ್ಲಿ ನಡೆದ ವುಮೆನ್ಸ್ ವಿಶ್ವಕಪ್ನಲ್ಲೂ ಸಹ ಸೌತ್ ಆಫ್ರಿಕಾ ಲೀಗ್ನಲ್ಲಿ ಕೆಚ್ಚೆದೆಯ ಆಟವಾಡಿ ಸೆಮಿಫೈನಲ್ನಲ್ಲಿ ಬಲಿಷ್ಠ ಇಂಗ್ಲೆಂಡ್ ತಂಡಕ್ಕೆ ಮಣ್ಣು ಮುಕ್ಕಿಸಿ ಫೈನಲ್ ತಲುಪುತ್ತಾರೆ. ಫೈನಲ್ನಲ್ಲಿ ಇದರ ಎದುರಾಳಿ ನಮ್ಮ ಭಾರತ ತಂಡ. ಈ ಟೂರ್ನಿಯ ಲೀಗ್ ಹಂತದಲ್ಲಿ ಭಾರತ ತಂಡದ ವಿರುದ್ಧ ಗೆದ್ದು ಬೀಗಿದ ದಕ್ಷಿಣ ಆಫ್ರಿಕಾದ ಮಹಿಳಾ ಮಣಿಗಳು ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಭಾರತ ತಂಡವನ್ನು ಬ್ಯಾಟಿಂಗ್ಗೆ ಆಹ್ವಾನಿಸುತ್ತಾರೆ. ಕೆಚ್ಚೆದೆಯ ಆಟವಾಡಿದ ನಮ್ಮ ವನಿತೆಯರು 50 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 298 ರನ್ಗಳ ಗುರಿಯನ್ನು ನೀಡುತ್ತಾರೆ. ಈ ಗುರಿಯನ್ನು ಬೆನ್ನತ್ತಿದ ದಕ್ಷಿಣ ಆಫ್ರಿಕಾದ ವನಿತೆಯರು ಉತ್ತಮ ಆರಂಭ ಪಡೆದು ಮೊದಲ ವಿಕೆಟ್ಗೆ 51 ರನ್ಗಳ ಜೊತೆಯಾಟವನ್ನು ನೀಡುತ್ತಾರೆ. ನಂತರ ಬಂದ ದಕ್ಷಿಣ ಆಫ್ರಿಕಾದ ವನಿತೆಯರು ಬೇಗನೆ ವಿಕೆಟ್ ಒಪ್ಪಿಸಿ ಹೊರನಡೆಯುತ್ತಾರೆ. ಆದರೆ ಈ ಕಡೆ ದಕ್ಷಿಣ ಆಫ್ರಿಕಾದ ನಾಯಕಿ ಕೆಚ್ಚೆದೆಯ ಆಟವಾಡುತ್ತಾ ನಾವು ವಿಶ್ವಕಪ್ಪನ್ನು ಗೆದ್ದೇ ತೀರಬೇಕು ಎಂದು ಹೋರಾಟ ಮಾಡುತ್ತಾರೆ. ಆದರೆ ಅವರು ಔಟಾದ ನಂತರ ಯಾರೊಬ್ಬರು ನೆಲಕಚ್ಚಿ ಆಡದ ಕಾರಣ ದೀಪ್ತಿ ಶರ್ಮಾ ಅವರ ಅದ್ಭುತ ಬೌಲಿಂಗ್ ಪ್ರದರ್ಶನದಿಂದ ದಕ್ಷಿಣ ಆಫ್ರಿಕಾ ವುಮೆನ್ಸ್ ತಂಡವೂ ಸಹ ವರ್ಲ್ಡ್ ಕಪ್ ಗೆಲ್ಲುವ ಆಸೆಯನ್ನು ಕೈಚೆಲ್ಲಬೇಕಾಗುತ್ತದೆ. ಮುಂದಿನ ICC ಟೂರ್ನಿಗಳಲ್ಲಾದರೂ ಈ ದಕ್ಷಿಣ ಆಫ್ರಿಕಾ ತಂಡ ವರ್ಲ್ಡ್ ಕಪ್ ಗೆದ್ದು ಇತಿಹಾಸ ನಿರ್ಮಿಸಲಿ ಎಂದು ಆಶಿಸೋಣ. ಕೊನೆವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.